ಲಾಸ್ಟ್ ಡೇ ಈ ಮನೇಲಿ. ಇವತ್ತಿಂದ ಪ್ಯಾಕಿಂಗ್ ಶುರು ಮಾಡ್ಕೊಂಡು ಬಿಡ್ಬೇಕು. ಇವತ್ತು ಒಂದೇ ದಿವಸ ಸಮಯ ಇರೋದು, ನಾಳೆ ಹಾಲುಕ್ಸ್ಬೇಕು. ಮಧ್ಯಾಹ್ನ ಒಂದು ಹನ್ನೆರಡರಿಂದ ಸ್ಟಾರ್ಟ್ ಮಾಡಿದ್ವಿ ಅನ್ಸುತ್ತೆ, ಇಷ್ಟೊತ್ತಾದ್ರೂ ಮುಗಿತಾ ಇಲ್ಲ. ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಹ್ಯಾಪಿಯಾಗಿ ಹೆಲ್ತಿ ಆಗಿದ್ದೀರಾ ಅಂತ ಅನ್ಕೊಳ್ತೀನಿ. ಇನ್ನ ಇವತ್ತು ಬಂದು ಲಾಸ್ಟ್ ಡೇ ಈ ಮನೇಲಿ. ಇನ್ನೆಲ್ಲ ಇವತ್ತಿಂದ ಪ್ಯಾಕಿಂಗ್ ಶುರು ಮಾಡ್ಕೊಂಡ್ ಬಿಡ್ಬೇಕು. ಇವತ್ತು ಒಂದೇ ದಿವಸ ಸಮಯ ಇರೋದು, ನಾಳೆ ಹಾಲುಕ್ಸ್ಬೇಕು. ಹಾಗಾಗಿ ಇವತ್ತು ಒಂದೇ ದಿವಸದಲ್ಲಿ ಎಲ್ಲಾನು ಕ್ಲೀನ್ ಮಾಡೋಕ್ಕಾಗತ್ತಾ ಅಂತ ಹೇಳ್ಬಿಟ್ಟು ಕಿಚನ್ ಅಂತೂ ಬಾಕ್ಸ್ಗಳೆಲ್ಲ ಫುಲ್ ಹೊಸ್ದಾಗಿ ಕ್ಲೀನ್ ಮಾಡ್ಕೋಬೇಕು, ಆ ಥರ ಆಗೋಗ್ಬಿಟ್ಟಿದೆ. ನೋಡ್ಬೇಕು, ಒಂದೇ ದಿವಸದಲ್ಲಿ ಇದೆಲ್ಲ ಕ್ಲೀನ್ ಮಾಡ್ತೀವ ಅನ್ನೋದೇ ಡೌಟ್ ಆಗ್ಬಿಟ್ಟಿದೆ ನಮಗೆ. ನಿನ್ನೆ ಮಾಡೋಣ ಅಂತ ಅನ್ಕೊಂಡ್ವಿ, ನಿನ್ನೆ ಅದು ಒಂದೇ ಮನೆ ಕ್ಲೀನಿಂಗ್ ಒಂದೇ ಆಗೋಗೋಯ್ತು. ಹಾಗಾಗಿ ಇವತ್ತೆಲ್ಲ ಕ್ಲೀನ್ ಮಾಡ್ಕೊಂಡ್ ಬಿಡ್ಬೇಕು. ಎಲ್ಲ ಹರಡ್ಬಿಟ್ಟಿದ್ದೀನಿ, ಏನೂ ಕ್ಲೀನೇ ಮಾಡ್ಕೊಂಡಿಲ್ಲ. ಎಲ್ಲ ಇವಾಗೆಲ್ಲ ಬಾಕ್ಸ್ಗಳೆಲ್ಲ ತರಿಸ್ಬಿಟ್ಟು ಇದಾವೆ ಸ್ವಲ್ಪ ಬಾಕ್ಸ್ಗಳೆಲ್ಲ ತುಂಬಿಡೋದಕ್ಕೆ. ಸೊ ಆ ಬಾಕ್ಸ್ಗಳಲ್ಲೆಲ್ಲ ತುಂಬಿ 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 ಎತ್ತಿಟ್ಬಿಡ್ಬೇಕು. ಅಲ್ಲಿ ಜಾಗ ಪಕ್ಕದಲ್ಲಿ ಜಾಗ ಚೆನ್ನಾಗಿದೆ ಅಲ್ವಾ, ದೊಡ್ಡದು ಯಾವ್ದಾದ್ರು ಇದ್ರೆ ಅಲ್ಲಿ ವಾಶ್ ಮಾಡ್ಕೊಳಕ್ ಬರುತ್ತೆ ಅಂತ ಅನ್ಕೊಂಡು ಇನ್ನು ಅಡುಗೆ ಮನೆ ಒಂದ್ ಮಾತ್ರ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೋಬೇಕು. ಇನ್ನು ತಿಂಡಿಗೆ ಮಂಡಕ್ಕಿ ಮಾಡೋಣ ಅಂತ ಹೇಳ್ಬಿಟ್ಟು ನೆನ್ಸಿದ ಮಂಡಕ್ಕಿ ಎಲ್ಲ ಒಗ್ಗರಣೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಒಗ್ಗರಣೆ ಎಲ್ಲ ರೆಡಿ ಆಗಿದೆ. ಇನ್ನೇನಿದ್ರು ಮಂಡಕ್ಕಿ ಕಲ್ಸ್ಬಿಟ್ಟು, ಇದು ನೆನ್ಸಿಟ್ಟಿರುವಂಥದ್ದು ಮಂಡಕ್ಕಿ. ನಮ್ದು ದಾವಣಗೆರೆ ಫೇವ್ರೆಟ್ ಫುಡ್ ಇದೆಲ್ಲ. ಅಲ್ಲಿಂದಾನೇ ತಗೊಂಡ್ ಬಂದಿರೋದು ಮಂಡಕ್ಕಿ. ಇಲ್ಲಿ ಮಂಡಕ್ಕಿಲಿ ಈ ನೆನ್ಸಿದ ಮಂಡಕ್ಕಿ ಮಾಡ್ತೀವಿ ಅಂತ ಹೇಳಿದ್ರೆ ರುಚಿನೇ ಬರಲ್ಲ. ಇನ್ನು ಲಾಸ್ಟ್ ಟೈಮ್ ದಾವಣಗೆರೆಯಿಂದ ಬೆಂಗಳೂರಿಗೆ ಶಿಫ್ಟ್ ಆದಾಗ ನಾನು ಒಬ್ಬಳೇ ಪ್ಯಾಕಿಂಗ್ ಎಲ್ಲನೂ ಮಾಡಿದ್ದು. ಆಲ್ಮೋಸ್ಟ್ ಒಂದು ವಾರ ತೊಗೊಂಡಿದ್ದೀನಿ ಎಲ್ಲನೂ, ಪ್ರತಿಯೊಂದೂ ನೀಟಾಗಿ ಎಲ್ಲನೂ ಪ್ಯಾಕಿಂಗ್ ಮಾಡ್ಕೊಂಡು ಬರೋದಕ್ಕೆ. ಸುಮಾರಷ್ಟು ಸಾಮಾನುಗಳು ನಮ್ಮ ದಾವಣಗೆರೆ ಮನೇಲೇ ಇದೆ, ಎಲ್ಲನೂ ನಾನು ತೊಗೊಂಡು ಬಂದಿಲ್ಲ. ಯಾಕೆ ಅಂತ ಹೇಳಿದ್ರೆ ಮತ್ತೆ ಅಲ್ಲಿ ಹೆಂಗಿದ್ರು ಸ್ಟೋರ್ ರೂಮ್ ಥರ ಆಗೋಗ್ಬಿಟ್ಟಿದೆ. ಅಲ್ಲೊಂದು ಚಿಕ್ಕದಾಗಿ ಬೇರೆ ಪಕ್ಕದಲ್ಲಿದೆ, ಅಲ್ಲಿ ಇಟ್ಕೊಂಡ್ಬಿಟ್ರೆ ಆಗೋಗ್ಬಿಡುತ್ತೆ. ಬೇಗ ಬೇಡದೇ ಇರೋ ವಸ್ತುಗಳನ್ನೆಲ್ಲ ತುಂಬ್ಕೊಂಡ್ಬಿಟ್ರೆ ಯೂಸ್ಲೆಸ್ ಆಗಿ ಸುಮ್ಮನೆ ವೇಸ್ಟ್ ಅಲ್ವಾ, ಮನೆ ತುಂಬ ತುಂಬ್ಕೊಂಡ್ಬಿಡುತ್ತೆ. ಆಮೇಲೆ ಈ ಮನೇಲಿ ಏನು ಅಂತ ಹೇಳಿದ್ರೆ ನಮಗೆ ಸ್ಟೋರೇಜಿಗೆ ಬೇರೆ ಜಾಗನೇ ಕೊಟ್ಟಿಲ್ಲ, ಚಿಕ್ಕದು ಒಂದು ಅಟ್ಟದ ಥರನೂ ಇಲ್ಲ.
ಎಲ್ಲ ಇದೇ ರೂಮಲ್ಲೇ ಇಟ್ಕೊಳ್ತಾ ಇದ್ದೆ ನಾನು ಸ್ಟೋರ್ ರೂಮ್ ಥರ. ಹಾಗಾಗಿ ಜಾಸ್ತಿ ಸಾಮಾನುಗಳನ್ನೇನು ತೊಗೊಂಡು ಬಂದಿರಲಿಲ್ಲ, ಎಷ್ಟೆಷ್ಟು ಬೇಕಾಗುತ್ತೋ ಅಷ್ಟಷ್ಟು ಲಿಮಿಟೆಡ್ ಮಾತ್ರನೇ ತೊಗೊಂಡು ಬಂದಿದ್ದು. ಹಾಗಾಗಿ ಈ ಸಲ ತುಂಬಾ ಸುಲಭ ಆಯಿತು ಅಂತಲೂ ಹೇಳ್ಬೋದು. ನನಗೇನು ಹೊರಗಡೆ ಅಂದರೆ ರೂಮಲ್ಲಿ ಹಾಗೆ ಹಾಲಲ್ಲಿರುವಂಥದ್ದು ಸಾಮಾನುಗಳೇನು ಜಾಸ್ತಿ ಅಂತ ಅನ್ನಿಸ್ಲಿಲ್ಲ. ಕಿಚನಲ್ಲಿ ಇಟ್ಕೊಂಡಿರೋವಂಥ ಸಾಮಾನು ಕ್ಲೀನಿಂಗ್ಗಳೇ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು. ಹೀಗೆ ಮನೆ ಖಾಲಿ ಮಾಡಬೇಕು ಅಂತ ಗೊತ್ತಾಗಿ ಒಂದು ಟೂ ವೀಕ್ಸ್ ಊರಿಗೆ ಬೇರೆ ಹೋಗಿದ್ವಲ್ವ, ಅಲ್ಲಿಂದ ಬರ್ತಾ ಏನೂ ಕ್ಲೀನ್ ಮಾಡ್ಕೊಂಡಿರಲಿಲ್ಲ ನಾನು. ಮನೆ ಹುಡ್ಕೋದ್ರಲ್ಲೇ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ವಿ. ಹಾಗಾಗಿ ಸ್ವಲ್ಪ ಕಿಚನ್ ಕ್ಲೀನಿಂಗ್ ಸ್ವಲ್ಪ ಎಕ್ಸ್ಟ್ರಾ ಅಂತ ಅನ್ನಿಸ್ತು ಅಷ್ಟೇನೆ. ಇನ್ನೇನು ಬಟ್ಟೆ ಎಲ್ಲ ನೀಟಾಗಿ ಜೋಡಿಸಿಟ್ಕೊಂಡಿರ್ತೀನಿ. ಇನ್ನೇನು ತುಂಬ ದೂರ ಅಲ್ವಲ್ಲ, ಇಲ್ಲಿಂದ ಒಂದು ಟೂ ಕಿಲೋಮೀಟರ್ಸ್ ಅಷ್ಟೇ. ಮತ್ತು ಬೇರೆ ಬ್ಯಾಗ್ಗಳಿಗೆ ಹಾಕಿ ತುಂಬಿಡೋದು ಬೇಡ ಅಂತ ಹೇಳ್ಬಿಟ್ಟು ಒಂದು ಶ್ ಅದೇ ಬಾಕ್ಸ್ ಒಳಗಡೆನೆ ನೀಟಾಗಿ ಫಿಲ್ ಮಾಡಿ ಪ್ಯಾಕ್ ಮಾಡಿ ನೀಟಾಗಿ ಇಟ್ಟಿಡ್ತಾ ಇದ್ದೀವಿ. ದೂರ ಆಗಿದ್ದಿದ್ರೆ ನೀಟಾಗಿ ಒಂದು ಬಟ್ಟೆನೆಲ್ಲ ಕಟ್ಟಿ ಇಡ್ಬೋದಿತ್ತು. ಹತ್ರ ಆಗಿರೋದ್ರಿಂದ ಎಲ್ಲ ಇವರೇ ಜವಾಬ್ದಾರಿ ತೊಗೊಂಡು ತೊಗೊಂಡು ಬಂದುಬಿಡ್ತಾರೆ, ಏನು ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು ಇದೇ ಥರ ತುಂಬಿಟ್ಕೊಳ್ತಾ ಇದ್ದೀವಿ.
ಎಲ್ಲನೂ
ಇನ್ನು ಸಂಡೇ ಆಗಿದ್ರಿಂದ ನನ್ನ ಹಸ್ಬೆಂಡ್ ಸಹ ಮನೇಲೇ ಇದ್ದರು. ಹಾಗಾಗಿ ಅವರೆಲ್ಲನೂ ನಡುಮನೆದೇನೇನಿತ್ತಲ್ವ ಹಾಲಿಂದು ಅದೆಲ್ಲನೂ ತೆಗ್ದಿಟ್ಕೊಳ್ತಾ ಇದ್ರು. ಮೊದಲು ನಾನು ರೂಮಿಂದೇ ತೊಗೊಂಡು ಕ್ಲೀನ್ ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಕೊಳ್ತಾ ಇದ್ವಿ. ಕೊನೇಲಿ ಅಡುಗೆ ಮನೆಗೆ ಹೋಗೋಕೆ ಬರುತ್ತೆ, ಇವಾಗಲೇ ಅಡುಗೆ ಮನೆಗೆ ಕೈ ಹಾಕ್ಬಿಟ್ರೆ ಫುಲ್ ಮನೆಯೆಲ್ಲ ಗಲೀಜಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಮೊದಲು ಬಟ್ಟೆನೆಲ್ಲ ತುಂಬಿಟ್ಕೊಂಡು ನಂತರ ಒಂದ್ಸಲ ನೀಟಾಗಿ ಕಸ ಹೊಡ್ಕೊಂಡು ಅಡುಗೆ ಮನೆ ಅದಕ್ಕೆ ಇಟ್ಕೊಂಡು ಬಿಡೋಣ ಅಂತ ಅಂದ್ಕೊಂಡು ಮೊದಲು ಬಟ್ಟೆನೆಲ್ಲ ತುಂಬಿ ಎತ್ತಿಟ್ಕೊಳ್ತಾ ಇದ್ದೀವಿ.
ಇನ್ನು
ಈ ಮನೆ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ತುಂಬಾ ಏನೋ ಒಂಥರ ಬಾಡಿಗೆ ಮನೆಗಳಿದ್ದೀವಿ ಇದೀವಿ ಅನ್ನೋ ಥರ ಫೀಲೇ ಅನಿಸ್ಲಿಲ್ಲ, ನಮ್ಮ ಸ್ವಂತ ಮನೇಲೇ ಇದ್ದೀವಿ ಅಂತ ಅನ್ಸೋದು. ತುಂಬ ಜನನೂ ಕೇಳಿದಿರಾ ಇದು ನಿಮ್ಮ ಸ್ವಂತ ಮನೆನಾ ಅಂತ ಹೇಳ್ಬಿಟ್ಟು. ಇದು ರೆಂಟೆಡ್ ಹೌಸು ನಾವಿದ್ದಿದ್ದು. ಈ ಮನೆ ನಮಗೆ ಎಲ್ಲದಕ್ಕೂ ಕನ್ವೀನಿಯೆಂಟ್ ಆಗಿಬಿಟ್ಟಿತ್ತು. ನಮ್ಮ ಹಾಸ್ಪಿಟಲ್ಗಾಗಿರ್ಬೋದು, ಇಲ್ಲ ಚಿಕ್ಕ ಪುಟ್ಟ ಶಾಪ್ಸ್ಗಾಗಿರ್ಬೋದು, ಇಲ್ಲ ಹತ್ರದಲ್ಲಿ ಏನಾದರೂ ಬಟ್ಟೆ ತೊಗೊಳ್ಬೇಕು ಅಂತ ಹೇಳಿದ್ರು ಅಷ್ಟೇ ತುಂಬ ಹತ್ರ ಇತ್ತು. ಎಲ್ಲನೂ ಇಲ್ಲೇ ಸಿಗ್ತಿದ್ರಿಂದ ನಾವು ತುಂಬಾ ನಮಗೆ ಕನ್ವೀನಿಯೆಂಟ್ ಆಗಿಬಿಟ್ಟಿತ್ತು. ತರಕಾರಿ ಆದ್ರೇನು ನಾವು ಬ್ಲಿಂಕಿಟ್ಟು ಅಥವಾ ಬೇರೆ ಥರ ಆ್ಯಪ್ಗಳಲ್ಲಿ ತರಿಸಿಟ್ಕೊಂಡು ಬಿಡ್ತಾ ಇದ್ವಿ. ಯಾಕೆ ಅಂತ ಹೇಳಿದರೆ ಮಗು ಕರ್ಕೊಂಡು ನನಗೂ ಹೋಗಿ ತೊಗೊಂಡು ಬರೋಕ್ಕಾಗ್ತಾ ಇರಲಿಲ್ಲ. ಎಲ್ಲ ಆನ್ಲೈನೇ ಆರ್ಡರ್ ಮಾಡ್ತಾ ಇದ್ವಿ. ಆದರೂ ಆಚೆ ಕಡೆಗೆ ಹೋದರೆ ಏನೋ ಒಂಥರ ಹೊರಗಡೆ ನೋಡಿದ್ರೆ ಖುಷಿ ಅಂತ ಅನ್ಸೋದು.
ಬೆಂಗಳೂರಲ್ಲಿ
ಸುಮಾರಷ್ಟು ಏರಿಯಾಗಳಲ್ಲಿ ಏನಾದರೂ ನಾವು ಮುಂಚೆ ಒಂದು ಬೇರೆ ಏರಿಯಾದಲ್ಲಿ ಉಳ್ಕೊಂಡಿದ್ವಿ. ಆ ಏರಿಯಾದಲ್ಲಂತೂ ನಾವು ಬೆಂಗಳೂರಲ್ಲಿ ಇದ್ದೀವ ಕರ್ನಾಟಕದಲ್ಲಿ ಇದ್ದೀವ ಅಂತಲೇ ಅನ್ನಿಸ್ತಾ ಇರಲಿಲ್ಲ, ಆ ಥರ ಫೀಲ್ ಆಗ್ತಾಯಿತ್ತು. ಬಟ್ ಇಲ್ಲಿ ಆಲ್ಮೋಸ್ಟ್ ಎಲ್ಲ ನಮ್ಮ ಕನ್ನಡ ಕನ್ನಡದವರೇ, ಅಂದರೆ ನಮ್ಮ ಉತ್ತರ ಕರ್ನಾಟಕದ ಕಡೆಯವರೇ ಜಾಸ್ತಿ ಇದ್ದರು. ನಮ್ಮ ಫ್ಲ್ಯಾಟಲ್ಲಾದ್ರೂ ಅಷ್ಟೇ, ಈ ಕಡೆ ಶಿವಮೊಗ್ಗ, ಆಮೇಲೆ ಚನ್ನಗಿರಿ, ಅದಾದಮೇಲೆ ಮಂಡ್ಯ, ಆ ಥರ ಆ ಕಡೆ ಕಡೆಯವರೇ ಜಾಸ್ತಿ ಇದ್ದಿದ್ದು. ನಮಗೆ ಈ ಮನೆ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿತ್ತು. ಎಲ್ರಿಗೆಲ್ಲರೂ ಅಡ್ಜಸ್ಟ್ ಆಗಿ ಚೆನ್ನಾಗೇ ಇದ್ದರು. ಯಾವುದೇ ಫಂಕ್ಷನ್ ಆದ್ರೂ ಪ್ರತಿಯೊಬ್ಬರೂ ಮಿಸ್ ಮಾಡ್ದೇ ನಮ್ಮನೆಲ್ಲ ಕರೆದ್ರು ನಮ್ಮನೇಲೂ ಬೇಜಾರು ಮಾಡ್ಕೊಳ್ಳದೆ ಬರೋರು. ನಾವಾದ್ರೂ ಅಷ್ಟೇ ಹೋಗ್ಬಿಟ್ಟು ಈ ಚಿಕ್ಕ ಪುಟ್ಟ ಫಂಕ್ಷನ್ಸ್ ಇದ್ದರೆ ಕರಿಯೋರಲ್ವ, ಹೋಗ್ಬಿಟ್ಟು ಒಂದು ವಿಸಿಟ್ ಮಾಡಿ ಬರ್ತಾ ಇದ್ವಿ. ಆ ಥರ ಅನ್ನಿಸ್ತಾ ಇತ್ತು. ಯೂಶ್ವಲಿ ನಾವು ಯಾರ ಮನೇಲೂ ಅಷ್ಟು ಜಾಸ್ತಿಯಾಗಿ ಹೋಗ್ತಿರ್ಲಿಲ್ಲ ಗೊತ್ತಿಲ್ಲದೆ ಇರೋರ ಮನೇಲಿ. ಅಂದರೆ ನಮ್ಮ ಅಕ್ಕಪಕ್ಕದ ಮನೇಲೇ ನಾವು ಸ್ವಂತ ಮನೇಲಿ ಇದ್ದೀವಿ ಅಂತ ಅಂದಾಗ್ಲೂ ನನ್ನ ನಮ್ಮ ಅಕ್ಕಪಕ್ಕದ ಮನೆಗೂ ನಾನು ಹೋಗಿದ್ದು ತುಂಬಾ ಕಡಿಮೆ. ಆದರೆ ಇಲ್ಲಿ ತುಂಬ ಚೆನ್ನಾಗಿ ಮಾತಾಡ್ಸೋದ್ರಿಂದ ಒಂದೊಂದ್ಸಲ ಅವ್ರ ಮನೆಗಳಿಗೆ ಕರೆದಾಗ ಮಾತಾಡಿಸಿದಾಗ ಮಾತಾಡಿದ್ದೀನಿ, ಹೋಗಿದ್ದೀನಿ. ಆ ಥರ ದಿವಸಗಳು ಇಲ್ಲಿದೆ. ಎಲ್ಲರೂ ಅಷ್ಟೇ ಅಷ್ಟು ಚೆನ್ನಾಗಿ ಮಾತಾಡ್ಸೋರು.
ಒಂದು
ವಿಚಾರಕ್ಕೆ ತುಂಬ ಬೇಜಾರಾಗತ್ತೆ, ಎಲ್ಲರೂ ಚೆನ್ನಾಗಿದ್ವಲ್ವಾ. ಈಗ ಇನ್ನು ಬೇರೆ ಕಡೆಗೆ ಹೋದರೆ ಇನ್ನೇನು ಅಲ್ಲಿ ಈಗ ಹೋಗ್ತಿರೋ ಮನೆ ಅಂತೂ ತುಂಬ ಇಂಡಿಪೆಂಡೆಂಟ್ ಆಗಿದೆ. ಅಲ್ಲಿ ಯಾರು ಅಂದರೆ ಒಳಗಡೆ ಬರೋ ಅಂಥವ್ರೆ ಯಾರೂ ಇಲ್ಲ, ಆ ಥರ ಇದೆ ಆ ಮನೆ. ನನ್ನ ಹಸ್ಬೆಂಡ್ ಮನೆ ಹುಡ್ಕೋದ್ರಲ್ಲಿ ತುಂಬ ಸೆಕ್ಯೂರಿಟಿನ ನೋಡ್ತಾ ಇರ್ತಾರೆ. ಸಮ್ಟೈಮ್ಸ್ ಅವ್ರು ಏನಾದರೂ ಊರ ಕಡೆಗೆ ಹೋದರೆ ನಾನು ಮತ್ತು ಮಗು ಇರಬೇಕಾಗತ್ತೆ, ಅವಾಗಲಾದ್ರೂ ತುಂಬ ಸೇಫ್ ಆಗಿರಬೇಕು, ಯಾವುದೇ ಥರ ಇಶ್ಯೂಸ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಸ್ವಲ್ಪ ಸೆಕ್ಯೂರಿಟಿ ಪರ್ಪಸ್ ಜಾಸ್ತಿನೇ ನೋಡಿಬಿಟ್ಟು ಮನೆನ ಸೆಲೆಕ್ಟ್ ಮಾಡಿ ನೋಡ್ತಾರೆ.
ಇನ್ನು ನಾವೇನು ಅಂದ್ಕೊಂಡ್ವಿ ಬೆಳಗ್ಗೆಯಿಂದ.
ನಾನು ಬೇಗ ಮಾಡ್ಕೊಂಡು ಬಿಡ್ಬೋದು, ಇದೇನು ಜಾಸ್ತಿ ಕೆಲಸ ಇರಲ್ಲ ಅಂತ ಅಂದ್ಕೊಂಡು ಆರಾಮಾಗಿ ನಿಧಾನವಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ವಿ, ಎಲ್ಲನೂ ಪ್ಯಾಕ್ ಮಾಡ್ಕೊಳ್ತಾ ಇದ್ವಿ. ಅಂತ ಹೇಳಿದರೆ ಒಳಗಡೆದು ಹಾಲಿಂದು ಬೇಗನೆ ಮುಗ್ದೋಗ್ಬಿಡ್ತು ಪ್ಯಾಕಿಂಗ್ ಎಲ್ಲನೂ, ಅಷ್ಟು ಕಷ್ಟ ಅಂತ ಅನ್ನಿಸ್ಲೇ ಇಲ್ಲ. ಅಡುಗೆ ಮನೆ ಕೈ ಹಾಕ್ಕೊಂಡಿದ್ದೇನೆ ಒಂದು ದೊಡ್ಡ ಕೆಲಸ ಆಗ್ಬಿಡ್ತು ನನಗೆ. ಹಿಂಗೆ ಅಂತ ಹೇಳಿದ್ರೆ ಇಲ್ಲಿಂದ ಮನೆಗೆ ಹೊಸ ಮನೆಗೆ ತೊಗೊಂಡೋಗಿ ಶಿಫ್ಟ್ ಮಾಡಿದ್ಮೇಲೆ ಅಲ್ಲೆಲ್ಲ ಕುತ್ಕೊಂಡು ಕ್ಲೀನ್ ಮಾಡೋ ಥರ ಆಗ್ಬಿಡ್ಬಾರ್ದು. ಇಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ನೀಟಾಗೆಲ್ಲ ತೊಗೊಂಡೋಗ್ಬಿಟ್ರೆ ಅಲ್ಲಿ ಬರೀ ಖಾಲಿ ಇಡೋ ಥರ ಇದ್ಬಿಟ್ರೆ ನಮಗೂ ಚೆನ್ನಾಗಿರತ್ತೆ ಅನ್ನೋ ಅಂಥದ್ದು ನನಗೆ ಥಾಟು. ವರ್ಕರ್ಸ್ಗೆ ಮತ್ತು ಮೂವರ್ಸ್ಗೆ ಎಲ್ಲರಿಗೂ ಹೇಳಿದರು, ಆದ್ರೂ ನಾವು ಮನೇಲಿ ಕುತ್ಕೊಂಡು ಮಾಡೋ ಕೆಲಸ ಏನು ಅಂತ ಹೇಳ್ಬಿಟ್ಟು ಏನೇನಿರುತ್ತೆ ಆ ಥಿಂಗ್ಸ್ನೆಲ್ಲನೂ ನಾವೇ ಎತ್ತಿಡ್ತಾ ಇದ್ವಿ. ಇನ್ನೇನಿದ್ರು ನಾಳೆ ಅವ್ರದ್ದು ಸ್ವಲ್ಪ ಭಾರ ಇರುವಂಥ ವಸ್ತುಗಳು ಇದ್ದೇ ಇರುತ್ತೆ, ಅದನ್ನೆಲ್ಲ ಎತ್ತಿಡಲೇಬೇಕಲ್ವ, ಅದಕ್ಕಾದರೂ ಬೇಕೇ ಬೇಕು ಅವರು. ನಾವು ಅಂದ್ಕೊಂಡ್ವಿ ನೀವೇ ಇಡುವಂತ್ರಿ ಬಿಡ್ರಿ ಅಂತ ಅಂದ್ವಿ. ಅಂತ ಹೇಳಿದ್ರೆ ಇನ್ನೊಂದಿಬ್ರು ಆಗ್ತಾರೆ, ಹುಡುಗರು ಸಿಗ್ತಾರೆ ಮಾಡುವಂತ್ರಿ ಅಂತ ಹೇಳ್ಬಿಟ್ಟು ಸುಮ್ಮನೆ ರಿಸ್ಕ್ ಏನಕ್ಕೆ ಬೇಡ, ಹೇಳ್ಬಿಡೋಣ, ಗಾಡಿನೂ ಸೇರಿ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೇನೆ ಹೇಳಿದ್ದು. ನನ್ನ ಹಸ್ಬೆಂಡ್ ಇಲ್ಲಿಗೆ ಬಂದಾದಮೇಲೆ ತುಂಬ ಸತಿ ಅಂದೇ ಅಂದರು, ಈ ಮನೇನ ಚೇಂಜ್ ಮಾಡೋಣ, ಬೇರೆ ಕಡೆ ಶಿಫ್ಟ್ ಆಗೋಣ ಅಂತ ಹೇಳ್ಬಿಟ್ಟು. ಸರಿ ಆಯಿತು ನೋಡೋಣ ಅಂತ ಅಂದ್ಕೊಂಡು ನಾವು ಸುಮ್ಮನಾಗಿದ್ವಿ. ಅದಾದ ನಂತರ ನನಗೆ ಇವಾಗ ಖಾಲಿ ಮಾಡಬೇಕಾದ್ರೆ ಅನ್ಫೀಲ್ ಆಗ್ತಾ ಇದೆ, ಚೆನ್ನಾಗೇ ಇತ್ತಲ್ವ ಮನೆ, ಸುಮ್ಮನೆ ಏನಕ್ಕೆ ಖಾಲಿ ಮಾಡ್ತಿದ್ದೀವಿ. ಇದರಲ್ಲಿ ಸುಮಾರಷ್ಟು ವ್ಲಾಗ್ಸ್ಗಳನ್ನ ನಾನು ಈ ಮನೇಲಿ ಮಾಡಿದ್ದೀನಿ. ತುಂಬ ಜನ ಕಿಚನ್ ಟೂರ್, ಹೋಮ್ ಟೂರ್ ಅಂತ ಕೇಳ್ತಾನೆ ಇದ್ರಿ. ಸಾರಿ, ಈ ಮನೆ ಹೋಮ್ ಟೂರ್ ಮತ್ತು ಕಿಚನ್ ಟೂರ್ ಮಾಡೋಕ್ಕಾಗಿಲ್ಲ. ಬಟ್ ನೆಕ್ಸ್ಟ್ ಮನೆಗೆ ಹೋದಾಗ ಖಂಡಿತವಾಗಿ ಪ್ರತಿಯೊಂದು ಟೂರ್ನು ನಿಮಗೆ ಮಾಡಿಬಿಟ್ಟು ತೋರಿಸ್ತೀನಿ. ಬೆಳಗ್ಗೆ ಎಲ್ಲ ಮಾಡಿದ್ವಲ್ಲ, ಒಳಗಡೆ ಬಟ್ಟೆ ಎತ್ತಿಡೋದು ಮತ್ತೆ ಅದೆಲ್ಲ ಕೆಲಸ ಹೆಚ್ಚು ಅಂತ ಅನ್ನಿಸ್ಲೇ ಇಲ್ಲ. ಏನೊಂದು ಒಂದು ಗಂಟೆ ಒಳ ಮುಗಿಸ್ಬಿಟ್ವಿ. ಏನಪ್ಪಿ, ಇದೇ ಜಾಸ್ತಿ ಕೆಲಸ ಹಿಡ್ದಿದ್ದು ಅಡುಗೆ ಮನೇದು. ಬೆಳಗ್ಗೆ ಮಧ್ಯಾಹ್ನ ಒಂದು ಹನ್ನೆರಡರಿಂದ ಸ್ಟಾರ್ಟ್ ಮಾಡಿದ್ವಿ ಅನ್ಸುತ್ತೆ, ಇಷ್ಟೊತ್ತಾದ್ರೂ ಮುಗಿತಾ ಇಲ್ಲ, ಅಷ್ಟು ಕೆಲಸ ಆಗೋಯ್ತು. ಇದೆಲ್ಲ ಮತ್ತೆ ತಿರ್ಗಾ ಬಾಕ್ಸ್ಗಳೆಲ್ಲ ತೊಳೆದ್ಬಿಟ್ಟು ಮತ್ತೆ ಇದನ್ನೆಲ್ಲ ನೀಟಾಗಿ ಕಾಳುಗಳೆಲ್ಲ ಇತ್ತಲ್ವ ಅದನ್ನೆಲ್ಲ ತುಂಬಿ ಮತ್ತೆ ಇದನ್ನೆಲ್ಲ ಇಟ್ಟು ಈ ಕಡೆ ಎಲ್ಲ ಫುಲ್ ತುಂಬಿಸ್ಬಿಟ್ಟಿದ್ವಿ. ಇದೆಲ್ಲ ಮತ್ತೆ ಇವಾಗೆಲ್ಲ ಖಾಲಿ ಮಾಡಿದೀವಿ, ಎಲ್ಲ ಜೋಡಿಸಿ ಜೋಡಿಸಿ ಇಲ್ಲಿ ಮೇಲೊಂದಿಷ್ಟು ಇಟ್ಟಿದೀವಿ, ಅಲ್ಲೊಂದಿಷ್ಟು ಇಟ್ಟಿದೀವಿ. ಅಷ್ಟು ಕೆಲಸ ಆಗೋಯ್ತು ಅಡ್ಗೆ ಮನೆದೇನೆ. ಅಡ್ಗೆ ಮನೆದೇ ಜಾಸ್ತಿ ಕೆಲಸ ಇದ್ದಿದ್ದು, ನನಗೆ ಗೊತ್ತಿತ್ತು ಅಡ್ಗೆ ಮನೆದೇ ಜಾಸ್ತಿ ಕೆಲಸ ಆಗೋದು, ಇನ್ನು ಹೊರಗಡೆದೇನು ಅಷ್ಟು ಹೆಚ್ಚಾಗಿ ಕೆಲಸ ಆಗಲ್ಲ ಅಂತ ಹೇಳ್ಬಿಟ್ಟು. ಈಗ ನಾಳೆ ಪ್ಯಾಕರ್ಸು ಮತ್ತೆ ಮೂವರ್ಸ್ ಬರ್ತಾರಂತೆ. ಆ ಅದೇ ಅವ್ರು ಬಂದ್ರೆ ಅವರೇ ಇಟ್ಕೊಂಡ್ ಬರ್ತಿದ್ರು ಅಂತ ಅನ್ಬೋದು. ಬಟ್ ಆ ಬಾಕ್ಸ್ಗಳೆಲ್ಲ ಇದಾವಲ್ಲ ಸೆರಾಮಿಕ್ಸ್ ಇಂದು, ಅದೆಲ್ಲ ನಾನೇ ಕರೆಕ್ಟಾಗಿ ಒಂದ್ ಕಡೆ ಇಟ್ಕೊಂಡ್ಬಿಡೋದ ಹೆಂಗೆ ಗೊತ್ತಾಗ್ತಿಲ್ಲ. ಹೆಂಗ್ ಹೆಂಗ್ ಮಾಡೋದಪ್ಪ? ಒಡ್ದೋಗಿ ಒಡ್ದು ಒಡ್ದೋಗತ್ತಾ?
ನಾವೇ ನಾವೇ ತಗೊಂಡು ಹೋಗ್ಬೇಕು ಅದನ್ನು.
ನಾವೇ ತಗೊಂಡೋಗೋಣ ಆ ಬಾಕ್ಸ್ಗಳನ್ನೆಲ್ಲ?
ಹ್ಮ್.
ಮತ್ತೆ ಒಡೆದು ಒಡೆದು ಒಡೆದೋದಂಗ ಆಗ್ಬಿಟ್ರೆ, ಅಂದ್ರೆ ಅವ್ರಾದ್ರೆ ನೀಟಾಗಿ ವ್ರ್ಯಾಪ್ ಮಾಡ್ಕೊಂಡು ತಗೊಂಡ್ಬರ್ತಾರೇನೋ ಅಂತ.
ಅಷ್ಟು ಸೇಫಾಗಿ ಮಾಡ್ತಾರೆ ಅಂತಂದ್ರೆ ಅವರೇ ತರಲಿ.
ಹಾ, ಲಾಸ್ಟ್ ಟೈಮ್ ಅಷ್ಟೇ ನೀವು ಒಂದು ಒಡೆದೋಗಿರ್ಲಿಲ್ಲ, ಹಂಗೆ ತಗೊಂಬಂದೆ.
ಹಂಗೇನಾದ್ರು ಸೇಫಾಗಿ ತರ್ತಾರಂದ್ರೆ ತರಲಿ, ಇಲ್ಲ ಅಂದ್ರೆ ಇನ್ನೇನು ನಾವೇ ತಗೊಂಡು ನಾವೇ ನೀಟಾಗಿ ಪ್ಯಾಕ್ ಮಾಡಿ ಇಡ್ಬೋದು.
ಹ್ಮ್ ಹೆಂಗಿದ್ರು ನಾಳೆ ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದ್ಸತಿ ಬಂದಾದ್ಮೇಲೆ ಪ್ಯಾಕ್ ಮಾಡ್ತಾರಲ್ಲ, ಅವಾಗ ಒಂದ್ ಹತ್ತು ನಿಮಿಷ ನಿಂತ್ಕೊಂಡಿದ್ ನೋಡಿ, ನಾವ್ ಅಲ್ಲೇ ಇದ್ರೆ ನೀನೇ ತಗೊಂಡ್ ಬಾ ಅಷ್ಟೇ. ಅಷ್ಟೇ. ಇವನ್ನೆಲ್ಲ ಈಗೆಲ್ಲ ಒಂದ್ ಕಡೆ ಬಾಕ್ಸಿಗೆ ಹಾಕಿ ಎತ್ತಿಟ್ಟು ಅದಾದ್ಮೇಲೆ ಎಲ್ಲ ಹೊರ್ಗಡೆದೆಲ್ಲ ಮುಗೀತು, ಇನ್ನೇನಿಲ್ಲ. ಇನ್ನ ಇದೆಲ್ಲ ಕ್ಲೀನ್ ಮಾಡಿದ್ದಾಯ್ತು. ಫ್ರಿಜ್ಜುನು ಅಷ್ಟೇ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾರೆ, ಇನ್ನೇನಿಲ್ಲ. ನೀರೇ ಬಂದಾಯ್ತು, ಇನ್ನೇನ್ ಇನ್ನೊಂದ್ ಸ್ವಲ್ಪ ಬಾಕಿ ಇತ್ತು, ಅಷ್ಟರಲ್ಲಿ ನೀರ್ ಬಂದಾಯ್ತು. ಇನ್ನೇನ್ ನೀರ್ ಬಂದಾದ್ಮೇಲೆ ಇನ್ನೊಂದಿಷ್ಟು ಏನ್ ಕ್ಲೀನಿಂಗ್ ಕೆಲಸ ಇದೆ ಅದನ್ನೆಲ್ಲ ಮಾಡ್ಕೊಂಡ್ಬಿಡೋದಷ್ಟೇನೆ.
ಇನ್ನು ನಾವೆಷ್ಟು ಮಾಡಬೇಕು ಅಷ್ಟೆಲ್ಲ ಪ್ಯಾಕಿಂಗ್ ಮಾಡಿಟ್ಕೊಂಡು ರೆಡಿ ಮಾಡಿಟ್ಕೊಂಡ್ವಿ. ಇನ್ನೇನಿದ್ರು ಪೂಜೆಗೆ ಏನೇನು ಬೇಕಾಗತ್ತೆ ಆ ಸಾಮಾನುಗಳನ್ನೆಲ್ಲ ಜೋಡಿಸಿಟ್ಕೊಂಡು ಬೆಳಗ್ಗೆ ಹೋಗ್ಬಿಟ್ಟು ಹಾಲು ಉಗ್ಸೋದಷ್ಟೇ ಬಾಕಿ.
ಈ ವ್ಲಾಗ್.
ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.
ಮತ್ತೊಂದು ಬ್ಯೂಟಿಫುಲ್.
ಫುಲ್ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.